ಹಾಕಿದ್ದೀವಿ.
ಶನಿವಾರ ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡ್ನಲ್ಲಿ ಏನಾಗಿದೆ, ತಹಸೀಲ್ದಾರ್ ಆದೇಶ ಮಾಡಿದ್ದಾರೆ, ನಾವು ಮೇವು ಕೊಡಲ್ಲ ಅಂತ ಇಮ್ಮಿಡಿಯೇಟ್ ಆಗಿ ಅವರು ಸ್ಟಾಪ್ ಮಾಡಿದ್ದಾರೆ. ಹೇಳಿ ನೀವು.
ನಾವು ಮೇವು ಕೊಡಲ್ಲ ಅಂತ ಹಾಕಿಲ್ಲ. ನೈಟ್ ಟೈಮು ಎರಡು ಕೆ ಜಿ ಏನು ವಿತರಣೆ ಮಾಡ್ತಿದ್ವೋ ಅದನ್ನು ಮಾತ್ರ ನಾವು ಕೊಡಲ್ಲ ಅಂತ ಹೇಳಿದ್ದೀವಿ.
ನಾನು ಅದು ಕೇಳಲ್ಲ, ನಾನು I not ನಾನು ಅದು ಕೇಳಲ್ಲ. ಎರಡು ದಿವಸ ನೀವು ಮೇವು ಕೊಟ್ಟಿಲ್ಲ, ಅದನ್ನ ಹೇಳಿ, ಅದನ್ನ ಹೇಳಿ.
ಹೌದು ಹೌದು, ಎರಡು ದಿವಸ ಕೊಟ್ಟಿಲ್ಲ, ನಿನ್ನೆ ಇವತ್ತು ಕೊಟ್ಟಿಲ್ಲ.
ನಾನು ಇರಿ ಇರಿ ಅದಕ್ಕೆ ತಹಸೀಲ್ದಾರಿಂದ ಏನಾದ್ರು ಸ್ಪೆಸಿಫಿಕ್ ಆರ್ಡರ್ ಇದೆಯಾ?
ಹೌದು, ತಹಸೀಲ್ದಾರ್ ಹತ್ರ ಆರ್ಡರ್ಸ್ ಇದೆ ನಮಗೆ.
ರೈಟಿಂಗ್ ಅಲ್ಲಿ ಆರ್ಡರ್ ಇದೆಯಾ? ಇಲ್ಲ ಇಲ್ಲ ಇಲ್ಲ, ನಾನು ಕೇಳಿದ್ರು ರೈಟಿಂಗ್ ಅಲ್ಲಿ ಆರ್ಡರ್ ಇದೆಯಾ?
ಅವ್ರ ಹತ್ರ ಇರ್ಬೋದು ಸರ್, ನಮಗೆ ಫೋನಲ್ಲಿ ಹೇಳಿದ್ದಾರೆ, ಓರಲ್ಲಾಗಿ ಹೇಳಿದ್ದಾರೆ, ನಮ್ಮ ಕೈಗೆ ಕೊಟ್ಟಿಲ್ಲ, ಓರಲ್ಲಾಗಿ ಹೇಳಿದ್ದಾರೆ.
ಅಲ್ಲಲ್ಲ, ನಾನು ಹೇಳೋದು ನಿಮಗೆ ರೈಟಿಂಗ್ ಅಲ್ಲಿ ಆರ್ಡರ್ ಕೊಟ್ಟೋರ? ಕೊಟ್ಟಿಲ್ಲ. ಸೊ ಓವರೆಲ್ಲ ಕೊಟ್ಟಿದ್ದೀರಾ. ನಮ್ಮ ರೈತರಿಗೆ ಮುಂಚೆ ಎರಡ್ ಮೂರು ದಿವಸ ಮುಂಚೆ ನೀವು ಇನ್ಫಾರ್ಮ್ ಮಾಡ್ಲಿಲ್ಲ.
ಇಲ್ಲ, ಎರಡು ಮೂರು ದಿವಸದಿಂದ ಮುಂಚೆ.
ರಾತ್ರಿ ಎರಡು ದಿವಸದಿಂದ ಮೇವು ಸಡನ್ ಆಗಿ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, ಕೊಟ್ಟಿಲ್ಲ. ಆಮೇಲೆ ಇರೀ, ರೈತರಿಗೆ ಅವರು ಅಡ್ವಾನ್ಸ್ ಆಗಿ ಇನ್ಫಾರ್ಮ್ ಮಾಡ್ಬೇಕು, ನಾವು ಮೇವು ಕೊಡೋದಿಲ್ಲ ಅಂತ ಹೇಳಿ. ಅಟ್ಲೀಸ್ಟ್ ಇರ್ಲಿ, ಮೂರ್ ದಿವ್ಸಕ್ಕೋ ನಾಲ್ಕು ದಿವಸ ಮುಂಚೆನೆ ಹೇಳ್ಬೇಕು ಅವ್ರು. ಆಕ್ಚುಲಿ ಯಾವ ಅಧಿಕಾರಿನೂ ಹೇಳಿಲ್ಲ ಇಲ್ಲಿ, ಅರ್ಥ ಇದ್ರಲ್ಲ? ಯಾವ ತಹಸೀಲ್ದಾರರು ಬಂದಿಲ್ಲ. ನಿನ್ನೆ ಏನಾಗಿದೆ, ರೆವಿನ್ಯೂ ಮಿನಿಸ್ಟರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನೂರ ಐವತ್ತು ಕೋಟಿ ಕೊಟ್ಟಿದ್ವಿ ನೂರ ಅರವತ್ತು ತಾಲೂಕಿಗೆ ಏನೋ ಮೇವು ಮೇವಿನ ಪರಿಹಾರ ಅಂತ ಹೇಳ್ಬಿಟ್ಟು. ಅಷ್ಟೆಲ್ಲ ಕೊಟ್ಟರು ಕೂಡ ಇಲ್ಲಿ ರಾತ್ರಿ ಟೈಮಲ್ಲಿ ಕೊಡೋದು ಎರಡು ಕೆಜಿ ಅಲ್ವಾ? ಎರಡು ಕೆಜಿ, ಬೆಳಿಗ್ಗೆ ಐದು ಕೆಜಿ. ಅದರಲ್ಲೂ ಏನ್ ಮಾಡ್ತಾರೆ, ಜೋಳದ ಕಡ್ಡಿ ಕೊಟ್ಟಿದ್ದಾರೆ. ನಾಲ್ಕು ಜೋಳದ ಕಡ್ಡಿಗೆ ಹಾಕಿದ್ರೆ ಎರಡು ಕೆಜಿ ಬರುತ್ತೆ ಆಕ್ಚುಲಿ. ಸೊ ಅದು ಸಿಕ್ಕಾಪಟ್ಟೆ ದಪ್ಪಿದೆ. ಆ ಗೋ ಹೆಂಗ್ ತಿನ್ಲಿಕ್ಕೆ ಆಗುತ್ತೆ, ಹಸುನಾಗ್ಲಿ ಜನಲಾಗ್ಲಿ ಹೆಂಗ್ ತಿನ್ಲಿಕ್ಕೆ ಆಗುತ್ತೆ ಆಕ್ಚುಲಿ? ಆಗ ಆಗ್ಬಿಟ್ಟು ಇದರಲ್ಲಿ ಮಿಸ್ಯೂಸ್ ಆಗ್ತಾ ಇದೆ. ಇದು ಸೇಮ್ ಬಿಹಾರ್ನಲ್ಲಿ ಏನ್ ನಡೀತು ಲಾಲೂ ಪ್ರಸಾದ್ ಯಾದವ್ರದ್ದು, ಅದೇ ತರ ಹಗರಣ ಆಗ್ತಾ ಇದೆ. ಇದು ದಯವಿಟ್ಟು ಎನ್ಕ್ವೈರಿ ಆಗ್ಬೇಕು, ನಮ್ಮ ರೈತರಿಗೆ ನ್ಯಾಯ ಸಿಗ್ಬೇಕು ಸರ್. ಈ
ಆಗ್ಬಿಟ್ಟಿದ್ದಾವೆ, ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ. ಡಿ ಸಿ ಆದೇಶದಿಂದ ತುಂಬಾ ಬಡತನ ಆಗ್ಬಿಟ್ಟಿದ್ದಾವೆ ಸ್ವಾಮಿ. ನಾವು ಕೈ ಮುಗಿದು ಕೇಳ್ತೀವಿ, ನಿಮ್ ಊಟ ಬೇಕಿಲ್ಲ.